ಕುಂಭರಾಶಿಯವರೇ, ಸ್ವತಂತ್ರ ಚಿಂತನೆಗಳು ಮತ್ತು ಆವಿಷ್ಕಾರಗಳಿಗೆ ಹೆಸರುವಾಸಿಯಾಗಿದ್ದೀರಿ. ಯುರೇನಸ್ ಗ್ರಹದ ಆಶೀರ್ವಾದದಿಂದ ಅವರು ಭವಿಷ್ಯದ ದೃಷ್ಟಿಕೋನ ಮತ್ತು ಮಾನವೀಯ ಸೇವೆಯಲ್ಲಿ ಆಸಕ್ತಿ ಹೊಂದಿದ್ದಾರೆ. ನಿಮ್ಮ ಪ್ರೇಮ ಸಂಬಂಧದಲ್ಲಿ ಅನಿರೀಕ್ಷಿತ ಬದಲಾವಣೆ ಸಂಭವಿಸಬಹುದು. ಪಾಲುದಾರರೊಂದಿಗೆ ಭವಿಷ್ಯದ ಯೋಜನೆಗಳು ಬಗ್ಗೆ ಚರ್ಚಿಸುವಿರಿ. ಅವಿವಾಹಿತರಿಗೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಹೊಸ ವ್ಯಕ್ತಿಯ ಪರಿಚಯ ಆಗಬಹುದು. ಇಂದು ಬುಧವಾರದ ಶಕ್ತಿಯು ನಿಮ್ಮ ಸೃಜನಾತ್ಮಕ ಶಕ್ತಿಯನ್ನು ವೃದ್ಧಿಯಾಗಿ ಮಾಡುತ್ತದೆ. ಹಳೆಯ ಸಮಸ್ಯೆಗಳಿಗೆ ನವೀನ ಪರಿಹಾರ ಹುಡುಕುವ ಸಮಯ. ನಿಮ್ಮ ವಿಶಿಷ್ಟ ಗುಣಗಳನ್ನು ಪ್ರದರ್ಶಿಸಲು ಹಿಂಜರಿಯಬೇಡಿ. ಇಂದು ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ನಿಮ್ಮ ಆಲೋಚನೆಗಳಿಗೆ ಗುರುತಿಸಲು ದೊರೆಯುತ್ತದೆ. ತಂಡದೊಂದಿಗೆ ಸಹಕಾರ ಮಾಡುವ ಅವಕಾಶ ಮತ್ತು ಟೆಕ್ನಾಲಜಿ ಅಥವಾ ಸಂಶೋಧಕ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧ್ಯತೆ. ಮಾನಸಿಕ ಆರೋಗ್ಯಕ್ಕೆ ವಿಶೇಷ ಗಮನ ನೀಡಿ. ಜ್ಞಾನ ಮತ್ತು ಉಸಿರಾಟದ ವ್ಯಾಯಾಮಗಳು ಪ್ರಯೋಜನಕಾರಿ. ನಿಮ್ಮ ಹಳೆಯ ಸ್ನೇಹಿತರೊಂದಿಗೆ ಸಂಭಾಷಣೆ ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಸಂತೋಷ ಬರುತ್ತದೆ. ಮತ್ತು ಹೆಚ್ಚು ನೀರು ಕುಡಿಯಿರಿ. ಆರೋಗ್ಯದ ಕಡೆ ಗಮನ ಹರಿಸಿ. ಇಂದು ನಿಮ್ಮ ಭಾವನೆಗಳಿಗೆ ಅಸ್ಥಿರವಾಗಿರಬಹುದು. ಕುಟುಂಬದ ಸದಸ್ಯರೊಂದಿಗೆ ಮುಕ್ತ ಸಂವಾದನ ಮಾಡಿ. ಯಾರೊಂದಿಗಾದರೂ ನಿಮ್ಮ ಮನಸ್ಸಿನ ಮಾತನ್ನು ಹಂಚಿಕೊಳ್ಳುವುದರಿಂದ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ನಿಮ್ಮ ಇಂದಿನ ಅದೃಷ್ಟದ ಸಂಖ್ಯೆ 17, 19, 41. ನಿಮ್ಮ ಅದೃಷ್ಟದ ಬಣ್ಣ ನೀಲಿ ಮತ್ತು ಬಿಳಿ. ಇವೆರಡು ಬಣ್ಣ ನಿಮಗೆ ಅದೃಷ್ಟವನ್ನು ತರುತ್ತದೆ. ಅದೃಷ್ಟದ ಸಮಯ ಮಧ್ಯಾಹ್ನ 2ರಿಂದ ಸಂಜೆ 4ರವರೆಗೂ ನೀವು ಮಾಡಿದ ಕೆಲಸಗಳಿಗೆ ಫಲ ತರುತ್ತದೆ. ಪ್ರಯಾಣದ ಯೋಚನೆಗಳಲ್ಲಿ ಮುಂದೂಡಿಸುವುದು ಉತ್ತಮ. ಇಂದು ಸ್ಥಳೀಯ ಪ್ರದೇಶಗಳಲ್ಲಿ ಹೊಸ ಸ್ಥಳಗಳು ಅನ್ವಯಿಸಲು ಮನಸ್ಸು ಮಾಡಿ. ನಿಮ್ಮ ಸಣ್ಣ ವ್ಯಾಪಾರ ಮತ್ತು ಪ್ರಯಾಣ ಫಲಿತಾಂಶ ನೀಡುತ್ತದೆ. ಪರಿಹಾರ: ನೀಲಕಂಠ ಮಣಿ ಧರಿಸಿ, ತುಳಸಿ ಪೂಜೆ ಮಾಡಿ, ಓಂ ಗಂ ಗಣಪತಿಯೇ ನಮಃ ಎಂದು ಮಂತ್ರ ಪಠಿಸಿ.